ನನ್ನ ಪ್ರೀತಿಯ ಸಹೋದರರಿಗೆಲ್ಲ ರಕ್ಷಾ ಬಂಧನದ ಶುಭಾಶಯಗಳು. ಯಾರೆಲ್ಲ ನನ್ನ ಜೀವನದಲ್ಲಿ ಅಣ್ಣ ತಮ್ಮನ ಸ್ಥಾನ ತುಂಬಿದಿರೋ ಎಲ್ರಿಗೂ ರಕ್ಷಾ ಬಂಧನದ ಶುಭಾಶಯಗಳು. ಎಲ್ಲರಿಗೂ ರಕ್ಷಾ ಬಂಧನದ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹಾಯ್, ಹೆಲೋ, ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡೋಕೆ ಇಷ್ಟ ಇಲ್ಲ ಅಂದರೆ ನನಗೋಸ್ಕರ ಒಂದು 10 ನಿಮಿಷ ವೀಡಿಯೋನ ಸೈಡಲ್ಲಿ ಪ್ಲೇ ಮಾಡಿಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಿರೋದು ಬಂದು ಸ್ಯಾಟರ್ಡೆ ಹ್ಯಾಕ್ ಸಂಡೇದು ವ್ಲಾಗ್ ಆಗಿರುತ್ತೆ, ರಕ್ಷಾ ಬಂಧನದ ಸ್ಪೆಷಲ್. ಇದು complete ರಕ್ಷಾ ಬಂಧನದ ವೀಡಿಯೋ ಅಂತಲೇ ಹೇಳ್ಬೋದು. ನಾನು ಯಾರಿಗೆ ರಾಖಿ ಕಟ್ಟಿದೆ, ನಮ್ಮಮ್ಮ ಯಾರ್ಯಾರಿಗೆ ರಾಖಿ ಕಟ್ಟಿದ್ರು, ನಮ್ಮಜ್ಜಿ ರಾಖಿ ಕಟ್ಟಿದ್ದು ಕಂಪ್ಲೀಟ್ ಈ ವಿಡಿಯೋದಲ್ಲಿದೆ. ಇವತ್ತಿನ ಬ್ರೇಕ್ಫಾಸ್ಟ್ ಇದು ಶನಿವಾರದ ವೀಡಿಯೋ ಆಗಿರುತ್ತೆ and next Sunday continuation video ಇರುತ್ತೆ. ಸ್ಯಾಟರ್ಡೇ ತಿಂಡಿ ಎಲ್ಲ ತಿಂದು ನಾನು ಸ್ನಾನ ಮಾಡ್ಕೊಂಡು ರೆಡಿ ಆದೆ. ತುಂಬ ಜನಕ್ಕೆ ಒಂದು 6ರಿಂದ 7 ಜನಕ್ಕೆ ರಾಖಿ ಕಟ್ತೀನಿ. ಸೊ ಫಸ್ಟ್ ಈ ಸಲ ನನ್ನ ತಮ್ಮನಿಗೆ ರಾಖಿ ಕಟ್ಟಿದೆ. ಸಲ ಸಲಿಗೆ ಅವನು ಸಂಜೆ ಕಟ್ಟಿಸ್ಕೊಳ್ತಿದ್ದ, ಇವತ್ತು ಅವನಿಂದನೇ ಶುರು ಮಾಡಿದೆ. ನನ್ನ ಮುದ್ದು ತಮ್ಮ ಇವನೇ. ಇವನಂದ್ರೇ ನಂಗೆ ಹೇಳೋಕ್ಕಾಗ್ದಿರೋಷ್ಟು ಇಷ್ಟ. ಬಟ್ ಗೂಬೆ ರಕ್ಷಾ ಬಂಧನ ದಿನ ಮಾತ್ರ ನನ್ನ ಜೊತೆ ಈ ರೀತಿ ಪೀಸಾಗಿ ಕೂತ್ಕೊಂಡು ವೀಡಿಯೋ ಮಾಡಿಸ್ಕೊಳ್ತಾನೆ, ಫೋಟೋ ತೆಗೆಸ್ಕೊಳ್ತಾನೆ. ಫಸ್ಟ್ ಇವನಿಗೆ ರಾಖಿ ಕಟ್ಟಿದ್ದು ನನಗೆ ತುಂಬಾ ಖುಷಿ ಆಯಿತು. ಅವನು ಬಾರೆ ಬಾರೋ ಬಾರೋ ಅಂತ ಕರೆದು ಆಮೇಲೆ ಕಟ್ಸ್ಕೊಂಡ. ನನ್ನ ಫೇವ್ರೇಟಲ್ಲೇ ಫೇವ್ರೇಟು, ನನ್ನ ಜೀವ ನನ್ನ ಪ್ರಾಣ ಇವನು ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ರಾಖಿ ಕಟ್ಟಿದ್ದು ನನ್ನ ತಮ್ಮನ ಫ್ರೆಂಡು. ಇವನಿಗೆ ಆಲ್ಮೋಸ್ಟ್ ಒಂದು 4-5 ಇಯರ್ಸಿಂದನೂ ರಾಖಿ ಕಟ್ತೀನಿ. ಇವನ ಹೆಸರು ಯೋಗೇಶ್ ಅಂತ ಹೇಳಿ ಅವನಿಗೂ ರಾಖಿ ಕಟ್ಟಿದೆ. ಅವನ್ನ ನಾವೆಲ್ಲ ಬೀರು ಬೀರು ಅಂತ ಕರಿತೀವಿ, ಲೈಕ್ ಫ್ರೆಂಡ್ ಥರ ಇವನು. ಎಲ್ಲನೂ ಅವನ ಎಲ್ಲನೂ ಶೇರ್ ಮಾಡ್ಕೊತಾನೆ. ಇವನಿಗೆ ರಾಖಿ ಕಟ್ತೆ. ಇವನು ನನಗೆ ಫೇವ್ರೇಟ್ ಚಾಕ್ಲೇಟ್ ತಂದಿದ್ದ. ಇಬ್ಬರ ಜೊತೆಗೂ ಸೆಲ್ಫಿ ಫೋಟೋಸ್ ತೊಗೊಂಡೆ. ನನ್ನ ತಮ್ಮನ ಕ್ಲೋಸ್ ಫ್ರೆಂಡ್ ಕೂಡ ಇವನು. ಈ ರೀತಿ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾಯಿದ್ರು, ರಾಖಿ ಕಟ್ತಾ ಇದ್ದೆ. ನೆಕ್ಸ್ಟು ನಮ್ಮಮ್ಮ ನನ್ನ ಹಸ್ಬೆಂಡ್ಗೆ, ಅಂದರೆ ನಮ್ಮಮ್ಮನ ತಮ್ಮ ನನ್ನ ಹಸ್ಬೆಂಡ್ ಅವ್ರಿಗೆ ರಾಖಿ ಕಟ್ಟಿದ್ರು. ಅದ್ರ ವೀಡಿಯೋ ಅಷ್ಟಾಗಿ ನಾನು ವ್ಲಾಗ್ಸಲ್ಲಿ ಯಾವತ್ತೂ ತೋರಿಸಿರ್ಲಿಲ್ಲ ಅವ್ರನ್ನ, ಇವತ್ತು <laughs> ತೋರಿಸ್ತಾ ಇದ್ದೀನಿ. ಎಲ್ಲ ಕೇಳ್ತಿದ್ರು ಏನಕ್ಕೆ ನಿಮ್ಮ ಹಸ್ಬೆಂಡ್ ತೋರಿಸಲ್ಲ ಅಂತ. ಸುಮ್ಮನೆ ಅವರಿಗೆ ಒಂಥರ ಮುಜುಗರ ಆಗಬಾರ್ದು ಅನ್ನೋದಕ್ಕೋಸ್ಕರ ತೋರಿಸ್ತಿರ್ಲಿಲ್ಲ ಅಷ್ಟೇ. ನಮ್ಮಮ್ಮನ ತಮ್ಮ ಅವ್ರಿಗೆ ರಾಖಿ ಕಟ್ಟಿದ್ರು. ನಿನ್ನೆ ಒಂದಷ್ಟು ಜನ ಊರಲ್ಲಿ ಕಟ್ಬಿಟ್ಟು ಬಂದಿದ್ದರು. ಇವಾಗ ಕಟ್ಟಿಲ್ಲದೆ ಇದ್ದವರಿಗೆಲ್ಲ ಇವತ್ತು ರಾಖಿ ಕಟ್ತಾಯಿದ್ರು. ಇದಾದಮೇಲೆ ಒಬ್ಬರು ಸ್ಪೆಷಲ್ ಪರ್ಸನ್ ಸಿಗ್ತೀನಿ ಅಂತ ಹೇಳಿದ್ರು. ವೈಟಿಲಿರೋರಿಗೆ ಆಲ್ಮೋಸ್ಟ್ ಗೊತ್ತು. ಮತ್ತು ಇನ್ನೊಬ್ರನ್ನ ಮೀಟ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಗಾಡಿ ಹತ್ತಿ ಹೊರಟೆ. ನಾನು ಮೀಟ್ ಮಾಡಿದ್ದು ನಮ್ಮ yt ಕೊಟ್ಟ ಅಣ್ಣ ಪ್ರದೀಪ್ ಅಣ್ಣನ. ಅವರು ವೈಟಿಲೆಲ್ಲೂ ಇನ್ನೂ ಫೇಸ್ ರಿವೀಲ್ ಮಾಡಿಲ್ಲ ಅಂತ ಹೇಳಿ ಬರೀ ರಾಖಿ ಕಟ್ಟೋದನ್ನಷ್ಟೇ ವೀಡಿಯೋ ಮಾಡಿಕೊಂಡೆ. Thank you ಪ್ರದೀಪ್ ಅಣ್ಣ. ಸ್ಕ್ರೋಲ್ ಮಾಡಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಲೈಫ್ ಸಿಕ್ಕಿ ನನಗೆ ಈ ರೀತಿ ಸಪೋರ್ಟ್ ಮಾಡ್ತಿರೋದಕ್ಕೆ thank you so much. ನೀವು ಸಿಕ್ಕಿದ ಮೇಲೆ ನನ್ನ ವಾಚ್ ಅವರೆಲ್ಲ ಚೆನ್ನಾಗಿ ಆಗಿದ್ದು. ನೆಕ್ಸ್ಟ್ ಅಲ್ಲಿಂದ ಅಣ್ಣಂಗೆ ರಾಖಿ ಕಟ್ಟಿ ಅಣ್ಣ ಗಿಫ್ಟ್ ಕೂಡ ಕೊಟ್ಟರು. ಅಲ್ಲಿಂದ ಇಲ್ಲಿಗೆ ಬಂದೆ. ಭರತ್ ಇವ್ರಿಗೂ ಕೂಡ ಭರತ್ ಅಣ್ಣ ವರ್ಷ ವರ್ಷ ಮಿಸ್ ಮಾಡದೆ ರಾಖಿ ಕೊಡ್ತೀನಿ. ನಮ್ಮ ಫ್ಯಾಮಿಲಿಗೆ ತುಂಬ ಸಮಯದಲ್ಲಿ ಕಷ್ಟ ಅಂದಾಗ ತುಂಬ ಹೆಲ್ಪ್ ಮಾಡಿರೋರು ಇವರು.
इधर भी।
ಸೊ ಇವರಿಗೂ ರಾಖಿ ಕಟ್ಟಿದೆ. ಅನ್ಎಕ್ಸ್ಪೆಕ್ಟೆಡಾಗಿ ಇವರು ಕೂಡ ನನಗೆ ಗಿಫ್ಟ್ ಕೊಟ್ಟರು.
ನೆಕ್ಸ್ಟ್ ರಾಖಿ ಕಟ್ಟಾದಮೇಲೆ ಬಂದೆ. ಇಲ್ಲೇ ಅಮ್ಮ ಹುಡುಗರು ಕರ್ಕೊಂಡು ಹಳೆ ಮನೆ ಹತ್ರ ಇದ್ದರು. ಫಸ್ಟ್ ಅಲ್ಲೂ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಭರತಣ್ಣ ಕೊಟ್ಟಿದ್ದ ಗಿಫ್ಟ್ನ ಅಮ್ಮಂಗೆ ತೋರಿಸಿ ನೆಕ್ಸ್ಟ್ ಮನೆಗೆ ಬಂದು ಗಿಫ್ಟ್ ಓಪನ್ ಮಾಡಿದೆ. ಆ ಗಿಫ್ಟಲ್ಲಿ ಏನೇನಿತ್ತಂತ ನೀವೇ ನೋಡಿ.
ಸ್ವೀಟ್.
ಇಷ್ಟು ಗಿಫ್ಟ್ನ ಅಣ್ಣ ಕೊಟ್ಟಿದ್ದರು. ಮನೆಗೆ ಬಂದು ಇವತ್ತು ಊಟಕ್ಕೆ ಅಮ್ಮ ಮೊಸೊಪ್ಪು ಸಾಂಬಾರು ಅನ್ನ ಮಾಡಿದರು. ತುಪ್ಪ ಹಾಕ್ಕೊಂಡು ತಿಂದೆ. ರಕ್ಷಾ ಬಂಧನ ಅಂತ ಮನೆಗೆ ಬರೋ ಸಹೋದರರಿಗೆಲ್ಲ ಹಾಕೊಡೋದಕ್ಕೆ ನಮ್ಮಮ್ಮ ಗುಲಾಬ್ ಜಾಮೂನ್ ಮಾಡಿದರು. ನನಗಂತೂ ಫೇವ್ರೇಟ್. ನಿಮಗೆಲ್ಲ ಇಷ್ಟ ಇದ್ದರೆ ಕಮೆಂಟ್ ಮಾಡಿ. ಜಾಮೂನ್ ಹಾಕ್ಕೊಂಡು ತಿಂದೆ. ಜಾಮೂನ್ಗೆ ಐಸ್ ಕ್ರೀಮ್ ಹಾಕ್ಕೊಂಡು ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಜಾಮೂನ್ ಹಾಕ್ಕೊಂಡು ತಿಂದ್ಬಿಟ್ಟು ನೆಕ್ಸ್ಟು ಇನ್ನೊಬ್ಬರು ಅಣ್ಣ ಬಂದರು, ನಮ್ಮ ದೊಡ್ಡಪ್ಪನ ಮಗ. ಅವರಿಗೂ ಕೂಡ ರಾಖಿ ಕಟ್ಟಿದೆ. ಎಲ್ಲ ಒಂದೊಂದು ಟೈಮಿಗೆ ಬಂದರು. ಅಟ್ ಎ ಟೈಮ್ ಎಲ್ಲರೂ ಕೂರಿಸಿ ಕಟ್ಬೋದು, ಬಟ್ ಅವ್ರವ್ರ ಕೆಲಸ ಫ್ರೀ ಮಾಡ್ಕೊಂಡು ಬರೋದು ಲೇಟ್ ಆಯ್ತಲ್ವಾ. ಇವರು ನಮ್ಮಣ್ಣ, ಹಾಂ, ಇವರಿಗೂ ರಾಖಿ ಕಟ್ಟಿದೆ. ಇವರು ಕೂಡ ಗಿಫ್ಟ್ ಕೊಟ್ಟರು. ಏನು ಗಿಫ್ಟ್ ಕೊಟ್ಟರು ಅಂತ ಹೇಳಬಾರ್ದು, ಗಿಫ್ಟ್ ಅಂತೂ ಕೊಟ್ಟೇ ಕೊಟ್ಟರು. ರಾಖಿ ಕಟ್ಟಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಕುತ್ಕೊಂಡ್ವಿ. ಜೋರು ಮಳೆ ಬೇರೆ ಬರ್ತಾಯಿತ್ತು. ಸಡನ್ನಾಗಿ ಮಳೆ ಶುರುವಾಯಿತು. ರಾತ್ರಿ ಆದರೂ ನಿಲ್ಲಲಿಲ್ಲ. ಇದೆಲ್ಲ ಆದಮೇಲೆ ನೆಕ್ಸ್ಟು ನನ್ನ ಮಗನ ಸರದಿ, ಮಗಳ ಸರದಿ. ಅವರಿಬ್ರಿಗೆ ರಾಖಿ ಕಟ್ಸಿರ್ಲಿಲ್ವಲ್ಲ, ಅವ್ರ ನನ್ನ ಮಗಳ ಕೈಲಿ ನನ್ನ ಮಗನಿಗೆ ರಾಖಿ ಕಟ್ಟಿಸ್ದೆ. ಇವರಿಬ್ರನ್ನ ಹಿಡಿದು ಕೂರಿಸೋದೇ ಒಂದು ದೊಡ್ಡ ಸಾಹಸ ಆಗಿತ್ತು. ನನ್ನ ಮಗ ಗೋಲ್ಕದಲ್ಲಿ ಸೇವ್ ಮಾಡಿದ ದುಡ್ಡಲ್ಲಿ ಅವಳಿಗೆ ಗಿಫ್ಟ್ ತಂದಿದ್ದ, ಬೆಳ್ಳಿ ಚೈನ್ನ. ಅದನ್ನು ಗಿಫ್ಟಾಗಿ ಕೊಟ್ಟ. ಸೇವಿಂಗ್ಸ್ ಮಾಡಿದ್ರಲ್ಲಿ ಅವ್ರಿಗೆ ಅವರೇ ಗಿಫ್ಟ್ ಕೊಟ್ಟರೆ ಚಂದ ಅಂತ ಹೇಳಿ ಇವಾಗ ಇಬ್ರಿಗೂ ಒಂದೊಂದು ಗೋಲ್ಕ ತಂದು ಕೊಟ್ಟಿದ್ದೀವಿ. ಚೈನ್ ಹಾಕ್ತಿದ್ದಾನೆ ನೋಡಿ. ಹೋದ ವರ್ಷ ಬೆಳ್ಳಿ ಕಾಲು ಚೈನ್ ಕೊಟ್ಟಿದ್ದ, ಈ ವರ್ಷ ಬೆಳ್ಳಿ ಚೈನ್ ಕೊಟ್ಟ. ಇವಳು ಹಾಕಿಸ್ಕೊಳ್ತಾ ಇದ್ದಾಳೆ. ಇವರಿಬ್ಬರು ರಕ್ಷಾ ಬಂಧನ ಈ ರೀತಿ ಇತ್ತು. ಬೇರೆ ಬಟ್ಟೆ ಕೂಡ ಆರ್ಡ್ರ್ ಮಾಡಿದ್ದೆ ಇಬ್ರಿಗೂ ಟ್ವಿನ್ನಿಂಗ್ ಡ್ರೆಸ್, ಬಟ್ ಅದು ಟೈಮಿಗೆ ಕರೆಕ್ಟಾಗಿ ಬರಲಿಲ್ಲ.
ಎಲ್ಲಿಗೆ ಅಪ್ಪಾಜಿ ಕರ್ಕೊಯ್ತಾ ಇರೋದು? ಥೂ, ಇದ್ರದ್ದು ವೀಡಿಯೋ ಮಾಡ್ಕೊಂಡಿಲ್ಲ.
ಆಮೇಲೆ ನಮ್ಮಮ್ಮ ನನ್ನ ಮಗಳದ್ದು ಹಳೆ ಚೈನ್ನ ರಿಮೂವ್ ಮಾಡಿ ಹೊಸ ಚೈನ್ ಇದೆಯಲ್ಲ ಸಾಕು ಒಂದು ಅಂತ ಹೇಳಿ ಹಳೆ ಚೈನ್ನ ತೆಗೆದ್ರು. ಇವಳು ಸುಂದ್ರಿ ಹೊಸ ಚೈನ್ ಹಾಕ್ಕೊಂಡು ನಲಿತಾ ಇದ್ಲು. ಸದ್ಯ ಸ್ವಲ್ಪ ಹೊತ್ತು ಕರೆಂಟ್ ಇತ್ತು, ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ನಮ್ಮಮ್ಮ ಪಾಪುಗೆ ಊಟ ಮಾಡಿಸ್ತಾಯಿದ್ರು, ನಾನು ನನ್ನ ಮಗನಿಗೆ ಊಟ ಮಾಡಿಸ್ತಾಯಿದ್ದೆ. ಅಷ್ಟರಲ್ಲಿ ಕರೆಂಟ್ ಹೋಯಿತು. UPS charge ಕೂಡ ಫುಲ್ ಖಾಲಿಯಾಗಿ ಮನೆಯೆಲ್ಲ ಕತ್ಲು ಕತ್ಲು. ಮೋಂಬತ್ತಿ ಹಚ್ಚಿಟ್ಟು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸದ್ಯಕ್ಕೆ ಅಷ್ಟರೊಳಗೆ ಮತ್ತೆ ಕರೆಂಟ್ ಬಂತು. ಪಾಪು ಕೂಡ ಮಲ್ಕೊಂಡ್ಲು. ಇಷ್ಟೊತ್ತು ನೋಡಿದ್ದು ಶನಿವಾರದ ರಕ್ಷಾ ಬಂಧನದ ದಿನದ ವ್ಲಾಗ್ ಆಗಿತ್ತು. ಇದ್ರ ನೆಕ್ಸ್ಟ್ ನೋಡೋದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಕೂಡ ಬ್ಯಾಲೆನ್ಸ್ ಇರೋರಿಗೆ ರಾಖಿ ಕಟ್ಟಿದ್ದಿತ್ತು. ಏನೇನೆಲ್ಲ ಆಯಿತು ಅಂತ ಈ ವಿಡಿಯೋದಲ್ಲಿದೆ. ಸಂಡೇ ಲೇಟಾಗಿ ಶುರುವಾಯಿತು. ನಾನು ಎದ್ದಿದ್ದು ಒಂದು 9, 9:30 ಹಂಗಿದ್ದೆ. ಈ ಕಡೆ ಹುಡುಗರು ನಮ್ಮಪ್ಪನ ಕೈಲಿ ಗೋಲ್ಕಕ್ಕೆ ದುಡ್ಡು ಹಾಕಿಸ್ಕೊಂತ ಅವ್ರೆ. ಇಬ್ಬರು ದುಡ್ಡನ್ನ ಸೇವ್ ಮಾಡಲಿ ಅಂತ ಇಬ್ರಿಗೂ ಒಂದೊಂದು ಗೋಲ್ಕ ತಂದು ಕೊಟ್ಟರೆ, ನಮ್ಮಪ್ಪ ಬಂದಾಗೆಲ್ಲ ಹಿಂಸೆ ಕೊಟ್ಟು ಕೊಟ್ಟು ಅದಕ್ಕೆ ದುಡ್ಡು ಹಾಕಿಸ್ಕೊಂತವ್ರೆ ಇಬ್ಬರೂ. ಇವಳಿಗೆ ಚಿಲ್ಲರೆ ಬೇಡ, ನೋಟ್ ಬೇಕು ಅಂತ ಒಂದೊಂದ್ಸಲ ಹಠ ಮಾಡ್ತಾಳೆ. ನಮ್ಮಪ್ಪ 10 ರುಪೀಸ್ ಹಾಕಿದ್ರು ಗೋಲ್ಕಕ್ಕೆ. ಯಾರಾದರೂ ಬಂದರೆ ಸಾಕು, ಗೋಲ್ಕ ಇಟ್ಕೊಂಡು ನಿಂತ್ಕೊಳ್ತಾರೆ ಇವರಿಬ್ಬರು. ಅಂದರೆ ಗೊತ್ತಿರೋರು, ತುಂಬ ಕ್ಲೋಸ್ ಆಗಿರೋರ ಹತ್ರ. ಅಪ್ಪ ಗೋಲ್ಕಕ್ಕೆ ದುಡ್ಡು ಹಾಕ್ಕೊಡ್ತಾಯಿದ್ರು. ಇದಾದಮೇಲೆ ನಮ್ಮ ಅಜ್ಜಿ ಅವರ ತಮ್ಮ ಬಂದರು. ನಮ್ಮ ಅಜ್ಜಿ ಈ ವಯಸ್ಸಲ್ಲೂ ಅವರ ಸಹೋದರರಿಗೆ ರಕ್ಷಾಬಂಧನ ದಿನ ಮಿಸ್ ಇಲ್ಲದೆ ರಾಖಿ ಕಟ್ತಾರೆ. ಇವ್ರಿಗೆ ರಾಖಿ ಕಟ್ಟಿದ್ರು. ಅವರಿಗೆ ಕಟ್ಟೋಕ್ಕಾಗಲ್ಲ, ಅದಕ್ಕೆ ನಮ್ಮಮ್ಮನ ಹೆಲ್ಪಿಂದ ರಾಖಿ ಕಟ್ಟಿದ್ರು. ಈ ಮೂಮೆಂಟ್ ಒಂದು ತುಂಬಾ ಸ್ಪೆಷಲ್ ಆ್ಯಂಡ್ ಎಮೋಷನಲ್ ಮೂಮೆಂಟ್ ಅಂತ ಹೇಳ್ಬೋದು. ಇವರು ರಾಖಿ ಕಟ್ಟಿದ್ರು. ಇದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ನಮ್ಮಮ್ಮ ಬಿಸಿ ಬಿಸಿ chicken biryani and chicken gravy ಮಾಡಿದರು. ಈ ವೀಕ್ ಹಬ್ಬ ಇದೆ ಅಂತ ನಾನ್ ವೆಜ್ ಮಾಡಿರಲಿಲ್ಲ. ನಮಗೆ ಮಂಡ್ಯದವ್ರು ಹೇಳಬೇಕಾ ಮೊದಲೇ, ಬಿರಿಯಾನಿ ಅಂದರೆ ಸಾಕು, ಬಿರಿಯಾನಿ ಅಂದರೆ ಪ್ರಾಣ. ಬಿರಿಯಾನಿ ತಿಂದಿದ್ದಾಯಿತು. ಇದಾದಮೇಲೆ ನಮ್ಮ ಡಾರ್ಲಿಂಗ್ ಬಂದರು. ಯಾರಂತ ನೀವೇ ನೋಡಿ. ಈ ನಮ್ಮ ಚೋಟ್ ಸುಂದ್ರಿ ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ನನ್ನ ತಮ್ಮನ ಕೈಲಿ ಮೊಟ್ಟೆ ತಿನ್ಸ್ಕೊಳ್ತಾ ಇದ್ಲು. ಇದಾದಮೇಲೆ ನಮ್ಮಮ್ಮನ ಅಣ್ಣ, ನಮ್ಮ ಮಾವ ಬಂದರು. ಅವ್ರಿಗೆ ರಾಖಿ ಕಟ್ಟಿರಲಿಲ್ಲ. ದೊಡ್ಡಪ್ಪನ ಹತ್ರ ದುಡ್ಡು ಹಾಕಿಸ್ಕೊಳಕ್ಕೆ ಗೋಲ್ಕ ತಗೊಬಂದವಳು ನೋಡಿ. ನೆಕ್ಸ್ಟ್ ನಮ್ಮಮ್ಮ ಅವ್ರ ಅಣ್ಣಂಗೆ ರಾಖಿ ಕಟ್ಟೋ ಕಾರ್ಯಕ್ರಮ ನಡೀತಾ ಇತ್ತು. ಅದನ್ನು ವೀಡಿಯೋ ಮಾಡಿಕೊಂಡೆ. ಏನೇ ಹೇಳಿ, ಇದು ಒಂದು ಬಂಧನ, ರಕ್ಷಾಬಂಧನ, ಅಣ್ಣ ತಂಗಿಯರ ಬಂಧ ಇದೇ ರೀತಿ ಯಾವಾಗಲೂ ಶಾಶ್ವತವಾಗಿರಲಿ ಅಂತ ಹೇಳ್ತೀನಿ. ನನ್ನ ಮಗಳು ಏನೋ ಮಾಡ್ತಾವಳ ಅಂತ ಸೈಲೆಂಟಾಗಿ ಕುತ್ಕೊಂಡು ನೋಡ್ತಾವಳೆ. ಇದನ್ನು ವೀಡಿಯೋಸ್ ಎಲ್ಲ ಮಾಡಿ ಒಂದು ಫ್ಯಾಮಿಲಿ, complete family video ಅಂತ ಹೇಳ್ಬೋದು ಇದು. ನೆಕ್ಸ್ಟ್ ಇದು ಇವ್ರದ್ದು ಆಯ್ತಿದ್ದಂಗೆ ನನ್ನ ತಮ್ಮ, ನನ್ನ ಬೆಸ್ಟ್ ಫ್ರೆಂಡ್, ಬ್ರದರು ಎಲ್ಲನೂ ಇವನು ಬಂದ. ನಿನ್ನೆನೇ ಬರ್ತೀನಿ ಅಂತ ಹೇಳಿ ಮಳೆ ಬಂದು ಬರ್ದೇನೆ. ನಾನು ಬೇರೆ ಹೇಳಿದ್ದೆ, ನೀನು ಬಂದಿಲ್ಲ ಅಂದರೆ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ.
ಅಂತೂ ಇಂತೂ ಇವತ್ತು ಬಂದ. ಇವನಿಗೆ ರಾಖಿ ಕಟ್ಟಿ ತುಂಬ ಹೊತ್ತು ಮಾತಾಡಿದ್ದಾಯಿತು. ಇವನ ಜೊತೆ ಮಾತಾಡಿ ತುಂಬಾ ಖುಷಿ ಕೂಡ ಆಯಿತು. ಇವನು ನನ್ನ ತಮ್ಮ, ಜೊತೆಗೆ ನನ್ನ ಕ್ಲಾಸ್ಮೇಟ್ ಕೂಡ. ಇಬ್ಬರು ಒಟ್ಟಿಗೆ ಓದಿದ್ದೀವಿ PU ಇಂದ. ಅದರಿಂದ ನನ್ನ best friend and my brother ಅಂತ ಹೇಳ್ಬೋದು. Thank you ನನಗೋಸ್ಕರ ನನ್ನ ಮನೆಗೆ ಬಂದಿದ್ದಕ್ಕೆ. ಇವನಿಗೆ ರಾಖಿ ಕಟ್ಟಿ ಸ್ವೀಟ್ ತಿನ್ನಿಸಿ, ಅವನು ಕೂಡ ಗಿಫ್ಟ್ ಕೊಟ್ಟ. ಸ್ವಲ್ಪ ಹೊತ್ತು ಮಾತಾಡಿ ಹರಟೆ ಹೊಡೆದ್ವಿ. ಮತ್ತು ಹಳೆ ಮನೆ ಹತ್ರ ಒಂದು ಸಾವಾಗಿತ್ತು ಅಂತ ನೋಡಿಕೊಂಡು ಬಂದ್ವಿ. ಬರ್ತಾ ಆಲೇ ಮಳೆ ಶುರುವಾಗಿತ್ತು. ಇಬ್ಬರು ವೀಡಿಯೋಗೆ ಪೋಸ್ ಕೊಟ್ಕೊಂಡು ಬಂದ್ವಿ. ಇವಳು ಇದ್ದಾಳೆ ಅಂತಂತಂದರೆ ನಾನು ವೀಡಿಯೋಗೆ ಪೋಸ್ ಇಲ್ಲದೆ ಇರುತ್ತಾ? ಬಂದ ತಕ್ಷಣ ನನ್ನ ಮಗನಿಗೆ ರಿವಿಷನ್ ಮಾಡಿಸಿರ್ಲಿಲ್ಲ ಟೆಸ್ಟ್ದು. ಕುತ್ಕೊಂಡು ಲೈವ್ ಮಾಡ್ತಾ ಇವನಿಗೆ ರಿವಿಷನ್ ಮಾಡಿಸ್ದೆ, EVS ರಿವಿಷನ್ನು. ಇದಾದಮೇಲೆ ಊಟ ಮಾಡಿ ಪಾಪು ಕೂಡ ಮಲ್ಕೊಂಡ್ಲು, ಇವನು ಕೂಡ ಮಲ್ಕೊಂಡ. ಇದಾಗಿತ್ತು ನನ್ನ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ನಿಮ್ಮ ಮುಂದೆ ಹೊಸ ಹೊಸ ವ್ಲಾಗೊಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್.